ಎಲ್ಲರಿಗೂ ನಮಸ್ಕಾರ, ನಾನು Kavya. Welcome to my channel Kavya's Food Paradise. ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದ ವಿಶೇಷ ಕಡಲೆ ತೊಂಬಿಟ್ಟನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಸಲ ತೊಂಬಿಟ್ಟನ್ನು ಮಾಡುವವರಿಗೂ ತುಂಬಾ ಸುಲಭವಾಗಿರುತ್ತೆ ಈ ವಿಡಿಯೋ. ನಾನು ತೋರಿಸುವಂತಹ ಇದೇ ವಿಧಾನದಲ್ಲಿ ನೀವು ಕೂಡ ತೊಂಬಿಟ್ಟನ್ನು ಟ್ರೈ ಮಾಡಿ ನೋಡಿ. ತುಂಬ ಸಾಫ್ಟಾಗಿ ರುಚಿಯಾಗಿರುವಂತಹ ಕಡಲೆ ತೊಂಬಿಟ್ಟು ಮಾಡ್ಕೊಳ್ಬೋದು. ಕಡಲೆ ತೊಂಬಿಟ್ಟಿಗೆ ಏನೇನು ಪದಾರ್ಥಗಳು ಬೇಕು ಅಂತ ನೋಡ್ಕೊಳ್ಳೋದಾದರೆ, ಇಲ್ಲಿ 1.5 ಕಪ್ ಆಗುವಷ್ಟು ಹುರಿಗಡಲೆಯನ್ನು ತೊಗೊಂಡಿದ್ದೀನಿ. ಹಾಗೆ 3/4 ಕಪ್ ಆಗುವಷ್ಟು ನಾನಿಲ್ಲಿ ಬೆಲ್ಲವನ್ನು ತೊಗೊಂಡಿದ್ದೀನಿ, ಅದು ಆರ್ಗ್ಯಾನಿಕ್ ಬೆಲ್ಲ ಆಗಿದೆ. ಹಾಗೆ 2 ಸ್ಪೂನ್ ಆಗುವಷ್ಟು ಹೆಚ್ಚಿದಂತಹ ಕೊಬ್ಬರಿನ ತೊಗೊಂಡಿದ್ದೀನಿ. ಹಾಗೆ 3 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಕಾಯಿ ಬೀಜ, ಹಾಗೆ 1 ಸ್ಪೂನ್ ಆಗುವಷ್ಟು ಎಳ್ಳು, ಹಾಗೆ 3 ಏಲಕ್ಕಿನ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಪ್ಯಾನ್ನಲ್ಲಿ ನಾವು ಕಡಲೆಕಾಯಿ ಬೀಜನ ನೀಟಾಗಿ ಹುರ್ಕೊಳ್ಬೇಕಾಗತ್ತೆ. ಇದು ತುಂಬ ಕಪ್ಪಾಗಬಾರ್ದು, ಹಾಗೆಯೇ ಸಾಫ್ಟಾಗೂ ಕೂಡ ಇರಬಾರ್ದು. ಒಂದೇ ರೀತಿಯಾಗಿ ಎಲ್ಲವನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿಯಾಗಿ ಹುರ್ಕೊಳ್ಬೇಕಾಗತ್ತೆ. ನೋಡಿದ್ರಲ್ಲ, ಇದೇ ರೀತಿಯಾಗಿ ಎಲ್ಲ ಒಂದೇ ರೀತಿಯಾಗಿ ಇರಬೇಕು. ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ಇಟ್ಕೊಳ್ಳೋಣ. ಹಾಗೆ ಅದೇ ಪ್ಯಾನ್ಗೆ ನಾವು ಎಳ್ಳನ್ನು ಹುರ್ಕೊಂಡು ಎತ್ತಿಟ್ಕೊಳ್ಳೋಣ. ಎಳ್ಳು ಸಾಸಿವೆ ಸಿಡಿಯುತ್ತಲ್ಲ, ಅದೇ ರೀತಿ ಚಿಟಪಟ ಅಂತ ಸಿಡಿಯುತ್ತೆ. ಆವಾಗ ಆಗಿದೆ ಅಂತ ಅರ್ಥ. ಅದನ್ನು ಎತ್ತಿಟ್ಕೊಂಡು ಇನ್ನೊಂದು ಪಾತ್ರೆಗೆ ನಾವು ಬೆಲ್ಲವನ್ನು ಹಾಕ್ಕೊಂಡು ಕರಗಿಸ್ಕೊಳ್ಬೇಕಾಗತ್ತೆ. ನಾನು 3/4 ಕಪ್ ತಗೊಳ್ತಾ ಇದ್ದೀನಿ, ಆದರೆ ಇದು ತುಂಬಾ ಸ್ವೀಟ್ ಇರೋ ಕಾರಣ ಇದು ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಮಾತ್ರ ಹಾಕ್ಕೊಳ್ತೀನಿ. ನೆಕ್ಸ್ಟ್ ಇದಕ್ಕೆ ಇದೇ ಬೆಲ್ಲಕ್ಕೆ ನಾನು ಅರ್ಧ ಲೋಟದಷ್ಟು ನೀರನ್ನ ಹಾಕ್ಕೊಂಡು ನೀಟಾಗಿ ಇದನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಇದು ಪಾಕ ಬರುವಂಥ ಅವಶ್ಯಕತೆ ಏನಿಲ್ಲ, ಚೆನ್ನಾಗಿ ಕರಗಿದ್ರೆ ಅಷ್ಟೇ ಸಾಕಾಗುತ್ತೆ. ಇದು ಇವಾಗ ಆಗಿದೆ. ಈಗ ನಾನು ಏನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ ಕಡಲೆಕಾಯಿ ಬೀಜ, ಅದನ್ನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಜಾಸ್ತಿ ನುಣ್ಣಗೆ ಪುಡಿ ಮಾಡ್ಕೊಳ್ತಾ ಇಲ್ಲ, ತರಿತರಿಯಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ನಲ್ಲಿ ಹಾಕಿಬಿಟ್ಟು ಪಲ್ಸ್ ಮೋಡ್ನಲ್ಲಿ ಹಾಕಿದ್ರೆ ಸಾಕಾಗುತ್ತೆ. ಹಾಗೆ ಇಲ್ಲಿ 1 ಕಪ್ ಆಗುವಷ್ಟು ಮೊದಲಿಗೆ ನಾನು ಕಡಲೆನ ತಗೊಳ್ತಾ ಇದ್ದೀನಿ. ಇದನ್ನು ಫಸ್ಟು ಪುಡಿ ಮಾಡಿಕೊಂಡು ಅದಾದಮೇಲೆ ಇನ್ನೂ ಅರ್ಧ ಕಪ್ ಆಗುವಷ್ಟು ಕಡಲೆನ ತಗೊಂಡೆ. ಯಾಕೆಂತಂದರೆ ಅದನ್ನು ಫಸ್ಟು ನಾವು ನುಣ್ಣಗೆ ರುಬ್ಕೊಂಡ್ವಿ, ಅದಾದಮೇಲೆ ಇನ್ನೊಂದು ಅರ್ಧ ಕಪ್ ಆಗುವಷ್ಟು ಕಡಲೆನ ಹಾಕ್ಕೊಂಡಾಗ ತುಂಬಾ ನುಣ್ಣಗೆ ರುಬ್ಕೊಳ್ಳೋ ಅವಶ್ಯಕತೆ ಇರಲ್ಲ ಅಂತ. ಹಾಗೆ ಇದನ್ನು ಎಲ್ಲವನ್ನು ಕೂಡ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಕಾಯಿ ಬೀಜದ ಪುಡಿ ಹಾಗೆ ಕಡಲೆ ಪುಡಿ ಮಾಡಿಟ್ಕೊಂಡಿರುವಂಥದ್ದನ್ನು ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು 3 ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಕೊಬ್ಬರಿ ಮತ್ತು ಎಳ್ಳು, ಹುರಿದಂತಹ ಎಳ್ಳು ಎಲ್ಲವನ್ನು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮೊದಲಿಗೆ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಅದು ಬೆಲ್ಲ ಹಾಕಬೇಕಾದ್ರೆ ನೀಟಾಗಿ ಅದು ಸಾಫ್ಟಾಗಿ ಒಂದೇ ಕಡೆ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ. ಹಾಗೆ ಈಗ ಬೆಲ್ಲ ಕೂಡ ಕರಗಿದೆ ಅಲ್ವಾ, ಅದನ್ನು ನೋಡಿ ಈ ರೀತಿಯಾಗಿದೆ. ಇದನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬಾ ಸ್ವೀಟ್ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಅಷ್ಟಾಗಿ ಬೆಲ್ಲ ತೊಗೊಂಡಿಲ್ಲ. ಮಾಮೂಲಿ ವೈಟ್ ಬೆಲ್ಲ ಬರುತ್ತಲ್ವ, ಅದನ್ನು ನೀವು ತಗೊಳ್ಳೋದಾದರೆ 1 ಕಪ್ ತೊಗೊಳ್ಬೋದು. 1.5 ಕಪ್ ಕಡಲೆಗೆ 1 ಕಪ್ ಆಗುವಷ್ಟು ಬೆಲ್ಲವನ್ನು ತೊಗೊಳ್ಬೋದು. ಆವಾಗ ಕರೆಕ್ಟಾಗಿ ಬರುತ್ತೆ ಸ್ವೀಟು. ಇದು ಅಷ್ಟು ತುಂಬಾ ಸ್ವೀಟಾಗಿಬಿಡುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ.
ನೋಡಿ, ಇಲ್ಲಿ ಇನ್ನೂ ಬೆಲ್ಲದ ನೀರು ಬೇಕಾಗತ್ತೆ, ಹಾಗಾಗಿ ಇನ್ನೂ ಒಂದು ಸ್ವಲ್ಪ ಹಾಕ್ಕೊಂಡೆ. ಹಾಗೆ ನೀವು ಉಂಡೆಗಳನ್ನು ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ತೆಳುವಾಗೇ ಮಾಡ್ಕೊಳ್ಳಿ, ಆವಾಗ ಗಟ್ಟಿಯಾದ್ರೂ ಸ್ವಲ್ಪ ಸಾಫ್ಟಾಗಿ ಬರುತ್ತೆ.
ಎಳ್ಳು, ಕಡಲೆಕಾಯಿ ಬೀಜ ಹಾಗೆ ಕೊಬ್ಬರಿ ಅದು ನಿಮ್ಮಿಷ್ಟ, ಎಷ್ಟು ಬೇಕಾದ್ರೂ ನೀವು ತೊಗೊಳ್ಬೋದು. ಅದು ಟೇಸ್ಟು ನಿಮಗೆ ಜಾಸ್ತಿ ಇಷ್ಟ ಆಗುತ್ತೆ ಅಂತ ಅನ್ನೋದಾದರೆ ಎಕ್ಸ್ಟ್ರಾ ಕೂಡ ಹಾಕ್ಕೊಳ್ಬೋದು. ನಾನು ಇಲ್ಲಿ ಒಂದೊಂದೇ ಸ್ಪೂನ್ 2 ಸ್ಪೂನ್ ಅಂತ ಸಾಕಾಗುತ್ತೆ ಅಂದ್ಬಿಟ್ಟು ಅಷ್ಟನ್ನೇ ತೊಗೊಂಡಿದ್ದೀನಿ. ಇವಾಗ ಉಂಡೆ ಕಟ್ಟೋದಕ್ಕೆ ನೀಟಾಗಿ ಬರ್ತಾ ಇದೆ ನೋಡಿ. ಈ ರೀತಿಯಾಗಿ ಉಂಡೆ ಕಟ್ಕೊಳ್ಬೇಕಾಗತ್ತೆ. ಒಂದು ಕಡೆ ಲೈನ್ಸ್ ಬರ್ದಿಲ್ಲ ಇರೋ ಥರ ನಾವು ಉಂಡೆನ ಕಟ್ಕೊಂಡ್ರೆ ಚೆನ್ನಾಗಿ ಅದಿರುತ್ತೆ. ನೀವು ಮೆಷರ್ಮೆಂಟ್ ಕಪ್ನಲ್ಲೂ ಕೂಡ ಇದನ್ನು ಅಳತೆ ಮಾಡ್ಕೊಳ್ಬೋದು. ಆದರೆ ಎಲ್ಲರಿಗೂ ಮೆಷರ್ಮೆಂಟ್ ಕಪ್ ಇರೋದಿಲ್ಲ. ಹಾಗಾಗಿ ನಾನು ಮನೇಲಿ ಇರುವಂತಹ ಬಟ್ಲಿನಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ ಯಾವ ಮೆಷರ್ಮೆಂಟ್ ತೊಗೊಳ್ಬೇಕು ಅಂತ. ನೋಡಿದ್ರಲ್ಲ, ಈಗ ಎಷ್ಟು ಆಗಿದೆ ಅಂತ ನೋಡ್ತಾ ಇದ್ದೀರಲ್ಲ ನೀವೇ. ಇದರಲ್ಲಿ ನಮ್ಮ ಕೈ ಹಿಡಿಯಾಗುವಷ್ಟು ತೊಗೊಂಡ್ರೆ ಅದರಲ್ಲಿ 8 ಉಂಡೆಗಳಾಯಿತು. ನೀವು 1.5 ಕಪ್ ತೊಗೊಂಡಿದ್ದಕ್ಕೆ ಕಡಲೆನ ಇಲ್ಲಿ 8 ಉಂಡೆಗಳಾಗಿದೆ. ಇದೇ ಮೆಷರ್ಮೆಂಟಲ್ಲಿ ಎಕ್ಸ್ಟ್ರಾ ಕೂಡ ನೀವು ಮಾಡಿಕೊಂಡ್ರೆ ಅದು ಇನ್ನೂ ಜಾಸ್ತಿ ಆಗುತ್ತೆ ಉಂಡೆಗಳು. ಇದೇ ರೀತಿ ಮೆಷರ್ಮೆಂಟ್ನಲ್ಲಿ ನೀವು ಮನೆಯಲ್ಲಿ ಮಾಡಿಕೊಂಡು ಶಿವರಾತ್ರಿ ಹಬ್ಬನ ವಿಜೃಂಭಣೆಯಿಂದ ಆಚರಿಸಿ. ಹಾಗೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇದೇ ರೀತಿಯಾಗಿ ಸಾಫ್ಟಾಗಿ ಬರುವಂತಹ ಕಡಲೆ ತೊಂಬಿಟ್ಟನ್ನು ನೀವು ಮನೇಲಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಶಿವರಾತ್ರಿ ಹಬ್ಬದ ಪ್ರಯುಕ್ತ ಹೇಗೆ ಕಡಲೆ ತೊಂಬಿಟ್ಟನ್ನು ಮಾಡ್ಕೊಳ್ಬೇಕು ಅಂತ ನೀವು ಮನೇಲಿ ಟ್ರೈ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದ.